ಅಜ್ಜಿ, ಅಜ್ಜಿ, ಬಾ ಅಜ್ಜಿ, ಇಲ್ಲಿ ನೋಡಿಲ್ಲಿ, ಬಕೆಟ್ ಅಲ್ಲಿ ನೀರೇ ಇಲ್ಲ, ನಲ್ಲೆಲ್ಲ ನೀರ್ ಬರ್ತಿಲ್ಲ, ನಾನ್ ಹೆಂಗ್ ಸ್ನಾನ ಮಾಡ್ಲಿ ಹೇಳು ಅಜ್ಜಿ. ಅಯ್ಯೋ ಥು, ಎಲ್ಲೋದ್ರೂ ನೀರಿಗೆ ಕಷ್ಟ. ಇತ್ತೀಚೆಗಂತೂ ನಾವುಗಳು ನೀರನ್ನ ಬೇರೆಯವ್ರಿಗೆ ಕೊಟ್ಬಿಟ್ಟು ನಮ್ಗೆ ನೀರಿಲ್ದಂಗಾಗೋಗಿದೆ. ಸ್ನಾನಕ್ಕೂ ನೀರಿಲ್ಲ, ಹಿಂದೆ ತೊಳ್ಕೊಳಕ್ಕೂ ನೀರಿಲ್ಲ. ಬನ್ನಿ ಯಾರಾದ್ರೂ ನಂಗೊಂದ್ ಚೊಂಬು ನೀರ್ ಕೊಡ್ರಿ, ಮುಖ ಕಣ್ಣಲ್ಲೆಲ್ಲ ಸೋಪು, ಕಣ್ಣು ಉರಿತಿದೆ. ಅಯ್ಯೋ ನಿನ್ನ, ಲೋ ಗಿರೀಶ, ನೀನ್ ನನ್ನನ್ನೊಂದ್ ಮಾತು ಕೇಳೋದಲ್ವೇನೋ ನೀರಿದ್ಯಾ ಇಲ್ವಾ ಅಂತ? ನೀರು ಇಲ್ಲ ಕಣೋ, ಮೋಟ್ರು ಯಾಕೋ ವರ್ಕ್ ಆಗ್ತಿಲ್ಲ, ಕರೆಂಟು ಇಲ್ಲ, ಈ ಕಡೆ ಬಾವಿಲೂ ನೀರಿಲ್ಲ, ಸಂಪಲು ನೀರಿಲ್ಲ. ನೀನೊಬ್ಬ ಸ್ನಾನಕ್ ಬಂದು ನಿಂತ್ಕೊಂಡಿದೀಯ. ಇರು, ಇವಾಗ್ಲೇ ಹೋಗಿ ಫ್ರಿಡ್ಜ್ ಇಂದ ಒಂದ್ ಬಾಟ್ಲು ನೀರ್ ತರ್ತೀನಿ, ಅದ್ರಲ್ಲೇ ಮುಖ ತೊಳ್ಕೊಂಡು ಆಚೆ ಬರಿವಂತೆ. ಜಾಸ್ತಿ ನೀರ್ ಬಳಸ್ಬೇಡ ಕಣೋ, ಎಲ್ಲೂ ನೀರಿಲ್ಲ. ಆಮೇಲೆ ಜಾಸ್ತಿ ನೀರ್ ಬಳಸಿದ್ರೆ ಕುಡಿಯಕ್ಕೂ ನೀರಿರಲ್ಲ, ಆಯ್ತಾ? <laughs> ನೀರ್ ತಗೊಳ್ಳೋ ಗಿರೀಶ, ಫ್ರಿಡ್ಜ್ ಅಲ್ಲಿರೋ ತಣ್ಣ ನೀರು, ಇದ್ರಲ್ಲೇ ಮುಖ ತೊಳ್ಕೊ, ಬೇರೆ ಆಪ್ಷನ್ ಇಲ್ಲ. ಸರಿ ಕೊಡು, ಇದ್ರಲ್ಲೇ ಮುಖ ತೊಳ್ಕೊಂಡು ಆಚೆ ಬರ್ತೀನಿ. ಚಳಿ ತಡಿಯಕ್ಕಾಗ್ತಿಲ್ಲ, ಫಸ್ಟ್ ಬಟ್ಟೆ ಹಾಕೊಂಡ್ಬಿಡ್ತೀನಿ. ನಾವುಗಳೆಲ್ಲ ಹೇಗೆ ಅಂದ್ರೆ, ಮನೇಲಿ ಬಾತ್ ತೊಳ್ಕೊಳಕ್ ನೀರಿಲ್ಲ ಅಂದ್ರು ಪಕ್ಕದ ರಾಜ್ಯದವ್ರಿಗೆ ನೀರ್ ಕೊಡೋದ್ರಲ್ಲಿ ಫೇಮಸ್. ಅಯ್ಯೋ, ಫಸ್ಟ್ ನಾವು ತೊಳ್ಕೊಬೇಕು, ಆಮೇಲೆ ಬೇರೆಯವ್ರಿಗೆ ತೊಳೆಯಕ್ಕೆ ನೀರ್ ಕೊಡ್ಬೇಕು. ಹೌದು, ಚುಪ್ಪಿ ಹೇಳೋದು ನಿಜಾನೇ. ಲೋ ಗಿರೀಶ, ಎಷ್ಟೊತ್ತು ಸ್ನಾನ ಮಾಡ್ತೀಯ ನೀರಿಲ್ಲ ಅಂತ ಗೊತ್ತಿದ್ರು? ಬಾ, ಇವಾಗ ಸ್ನಾನ ಏನೋ ಆಯ್ತಲ್ಲ, ಹೊರಗಡೆ ಇಲ್ಲಿ ಮಾವಿನ ಹಣ್ಣೆಲ್ಲ ಇದೆ ಕಣೋ, ಮನೆ ಸುತ್ತಮುತ್ತ ಕಿತ್ಕೊಂಬರೋಣ ಬಾ. ಚೆನ್ನಾಗಿ ಮಾವಿನ ಹಣ್ಣು ಕಿತ್ಕೊಂಡ್ಬಂದು ಕಟ್ ಮಾಡಿ ಉಪ್ಪು ಖಾರ ಹಾಕಿ ಕಿವುಚಿ ಆ ಅಜ್ಜಿ ಹತ್ರ ಒಳ್ಳೆ ಮಾವಿನ ಹಣ್ಣಿನ ಸಾರು, ಮಾವಿನ ಹಣ್ಣಿನ ಗೊಜ್ಜು ಮಾಡಿಸ್ಕೊಳ್ಳೋಣ ಕಣೋ, ಸಖತ್ತಾಗಿರುತ್ತೆ. ಬಾಯಲ್ಲಿ ನೀರೇ ಬರ್ತಿದೆ. ಬಾರೋ ಗಿರೀಶ, ಮಾವಿನ ಹಣ್ಣು ಕುಯ್ಕೊ ಬರೋಣ. ಹೌದಾ, ಸರಿ ಆಯ್ತು ನಡಿ, ಇವಾಗ್ಲೇ ಕಿತ್ಕೊ ಬರೋಣ. ನೋಡು ಅಲ್ಲಿ ಗಿರೀಶ, ಎಷ್ಟು ಮಾವಿನ ಹಣ್ಣಿದೆ. ಆಹಾಹಾ, ನೋಡಿದ್ರೆ ಆಸೆ ಆಗ್ತಿದೆ. ಹೆಂಗಾದ್ರೂ ಕಾಂಪೌಂಡ್ ಇಂದ ಹಾರಿ ಆ ಮಾವಿನ ಹಣ್ಣನ್ನೆಲ್ಲ ಬೇಗ ತಗೋಬರೋಣ. ಸರಿ ಕಣೆ ಚುಪ್ಪಿ, ಆಯ್ತು, ನಾನಿವಾಗ ಮಲ್ಕೊಂತೀನಿ. ನನ್ ಮೇಲೆ ಹತ್ಬಿಟ್ಟು ಕಾಂಪೌಂಡ್ ಅನ್ನು ಹಾರಿ ಆ ಕಡೆಯಿಂದ ಮಾವಿನ ಹಣ್ಣನ್ನೆಲ್ಲ ಬೇಗ ತುಂಬ್ಕೊಂಡ್ ಬರ್ತೀಯಾ? ಸರಿ ಆಯ್ತು, ಬೇಗ ಕುತ್ಕೋ, ನಾನ್ ನಿನ್ ಮೇಲೆ ಹತ್ಬಿಟ್ಟು ಆ ಕಡೆ ಜಂಪ್ ಮಾಡಿ ಎಲ್ಲ ಕಿತ್ಕೊ ಬರ್ತೀನಿ. ಅಯ್ಯೋ ದೇವ್ರೇ, ಏನೇ ಚುಪ್ಪಿ ಇದು, ಇಷ್ಟು ಭಾರ ಇದೆಯಾ? ಬೇಗ ಜಂಪ್ ಮಾಡಿ, ನನಗಂತೂ ನಿನ್ ಭಾರ ತಡ್ಕೊಳಕ್ಕಾಗ್ತಿಲ್ಲ, ಬೆನ್ ಮುರ್ದಂಗಾಗ್ತಿದೆ. ಅಯ್ಯೋ ಗಿರೀಶ, ಕಾಂಪೌಂಡ್ ಎಷ್ಟು ಎತ್ತರ ಇದೆ ಅಂದ್ರೆ ನನಗೆ ಹತ್ತಕ್ಕೆ ಆಗ್ತಿಲ್ಲ, ಹೆಂಗೋ ಹತ್ಲಿ ನಾನು. ಅಮ್ಮ ತಾಯಿ, ಹತ್ತಕ್ಕಾಗ್ಲಿಲ್ಲ ಅಂದ್ರೆ ನನ್ ಬೆನ್ನಿಂದ ಫಸ್ಟ್ ಇಳಿ, ನನ್ ಸೊಂಟ ಮುರ್ದೇ ಹೋಗುತ್ತೆ. ಅಯ್ಯೋ ನಿನ್ನ, ನನ್ನನ್ ಬೀಳ್ಸೇ ಬಿಟ್ಟಲ್ಲ ಗಿರೀಶ. ನೀನ್ ನನ್ ಸೊಂಟದ ಮೇಲೆ ನಿಂತ್ಕೊಂಡು ನನ್ ಸೊಂಟ ಮುರ್ದೇ ಹೋಗಿತ್ತು ಗೊತ್ತಾ?
ಏಯ್, ಯಾರು ಅದು ಕಳುಬಡ್ಡಿ ಮಕ್ಕಳು ನಮ್ಮನೆ ಹತ್ರ ಮಾವಿನ ಹಣ್ಣು ಕೀಳಕ್ ಬಂದಿರೋದು? ಕೈಗೆ ಸಿಕ್ಕಿದ್ರೆ ಚೆನ್ನಾಗಿ ಚಳಿ ಬಿಡಿಸ್ತೀನಿ, ಹೋಗಿ ಇಲ್ಲಿಂದ.
ಏ ಚುಪ್ಪಿ, ನಿನ್ ಮಾತ್ ಕೇಳ್ಕೊಂಡ್ ನಾನು ಇಲ್ಲಿಗ್ ಬಂದಲ್ಲ, ತೋಟದ ಓನರ್ ಕಡೆ ಕೂಗ್ತಿರೋದು. ಅವ್ರಿಗೆಲ್ಲಾದ್ರೂ ನಾವು ಸಿಗಾಕೊಂಡ್ರೆ ನಮ್ಮನ್ನ ಮರಕ್ಕಟ್ಟ ಕೊಡ್ದು ಬಿಡ್ತಾರೆ ಅಷ್ಟೇ, ಚಡಿ ಬಿಡಿಸ್ತಾರೆ. ನಡಿ, ಇಲ್ಲಿಂದ ಫಸ್ಟ್ ಓಡೋಗೋಣ. ಏಯ್ ಓಡು ಬೇಗ, ಹಬ್ಬ ತಪ್ಪಿಸ್ಕೊಂಡ್ವಿ ಕಣೋ, ಸಿಗಾಕೊಂಡಿದ್ರೆ ಇವತ್ ನಮಗ್ ಗ್ರಾಚಾರ ಕೆಟ್ಟಿತ್ತು ಬಿಡು. ಮನೆಗೆ ಹೋಗೋಣ ನಡಿ. ಏಯ್ ಮಹೇಶ, ಇಲ್ಲೇನೋ ಮಾಡ್ತಿದೀಯಾ? ಎಲ್ಲಿಗೆ ಹೋಗ್ತಿದೀಯೋ? ನಾನು ಮಾವಿನ ಹಣ್ಣು ತಗೋಬರಕ್ಕೆ ಅಂಗಡಿಗೆ ಹೋಗ್ತಿದ್ದೆ ಕಣೆ ಚುಪ್ಪಿ. ನೀವು ಇಲ್ಲೇನ್ ಮಾಡ್ತಿದೀರಾ? ನಾವು ಮಾವಿನ ಹಣ್ಣು ತಿನ್ನೋಕೆ ಬಂದ್ವಿ ಕಣೋ, ಆದ್ರೆ ಆಗ್ಲಿಲ್ಲ. ಯಾಕೆ, ಅಂಗಡಿಲಿ ಮಾವಿನ ಹಣ್ಣು ಖಾಲಿ ಆಗಿದ್ಯಾ? ಲೋ ಗಿರೀಶ, ಒಂದೊಳ್ಳೆ ಐಡಿಯಾ ಸಿಕ್ತು ಕಣೋ. ಮಾವಿನ ಹಣ್ಣನ್ನ ಹೆಂಗ್ ತಿನ್ನೋದು ಅಂತ ನಾನ್ ನಿನಗ್ ತೋರಿಸ್ತೀನಿ ಇರು. ನನ್ನ ತಲೆಯಲ್ಲಿ ಸೂಪರ್ ಆಗಿರೋ ಐಡಿಯಾ ಬಂದಿದೆ. ಏನೇ ಅದು ಐಡಿಯಾ? ನಾನು ಏನ್ ಮಾಡ್ತೀನಿ ಅಂತ ನೋಡ್ತಾ ಹೋಗು. ಅದು ಮಹೇಶ, ಅಂಗಡಿಲೇನೋ ಮಾವಿನ ಹಣ್ಣಿದೆ. ಅಂಗಡಿಲಿ ಮಾವಿನ ಹಣ್ಣು ತಗೋಬೇಕು ಅಂದ್ರೆ ದುಡ್ಡು ಕೊಡ್ಬೇಕು. ಫ್ರೀಯಾಗೂ ಕೂಡ ಒಂದ್ ಕಡೆ ಮಾವಿನ ಹಣ್ಣು ಸಿಗುತ್ತೆ, ಆದ್ರೆ ನಮಗೆ ಅಲ್ಲಿಗೆ ಹೋಗಕ್ಕಾಗ್ತಿಲ್ಲ ಕಣೋ. ನಿನಗೂ ಫ್ರೀಯಾಗಿ ಮಾವಿನ ಹಣ್ಣು ಬೇಕು ಅಂದ್ರೆ ಹೇಳು, ಕೊಡಿಸ್ತೀನಿ. ಅದು ಪಕ್ಕದಲ್ಲೇ ಒಂದ್ ತೋಟ ಇದೆ, ಅದು ನಮ್ಮ ಮಾವಂದೇ ತೋಟ ಕಣೋ. ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಕಾಂಪೌಂಡ್ ಹಾರಿ ಹೋಗ್ಬೇಕು. ನಾವು ತುಂಬಾ ಕುಳ್ಕುಳ್ಳಕ್ಕಿದೀವಲ್ಲ, ಹಂಗಾಗಿ ನಮಗೆ ಕಾಂಪೌಂಡ್ ಹಾರಕ್ಕಾಗ್ತಿಲ್ಲ. ನಾವೆಲ್ಲರೂ ಸೇರ್ಕೊಂಡ್ರೆ, ಎಲ್ಲವೂ ಇಬ್ರು ಹೆಲ್ಪ್ ಮಾಡಿದ್ರೆ ಒಬ್ರು ಜಂಪ್ ಮಾಡ್ಬೋದು ಆ ಕಡೆ. ನೀನ್ ಹೋಗಿ ಕಿತ್ಕೊಂಡ್ ಬರ್ತೀಯ ಮಾವಿನ ಹಣ್ಣನ್ನ, ನಾನು ಮತ್ತೆ ಗಿರೀಶ ಹೆಲ್ಪ್ ಮಾಡ್ತೀವಿ. ನಮ್ಮ ಮಾವಂದೇ ಕಣೋ ತೋಟ, ನಮ್ಮ ಮಾವ ಏನು ಅನ್ನಲ್ಲ. ಸೊ ನಮ್ಮಿಬ್ರಿಗೆ ಎಷ್ಟೇ ಟ್ರೈ ಮಾಡಿದ್ರು ಕಾಂಪೌಂಡ್ ಹಾರಕ್ಕಾಗ್ತಿಲ್ಲ. ನೀನ್ ಹೋಗ್ತೀನಿ ಅಂದ್ರೆ ನಾವ್ ಹೆಲ್ಪ್ ಮಾಡ್ತೀವಿ. ನೀನ್ ಕೂಡ ಮಾವಿನ ಹಣ್ಣು ಕಿತ್ಕೊಂಡು ನಿಮ್ಮನೆಗೆ ಹೋಗ್ಬೋದು, ನಮಿಗೂ ಸ್ವಲ್ಪ ಕಿತ್ಕೊಡ್ಬೋದು. ಹೆಂಗಿದೆ ಡೀಲು, ಒಪ್ಕೊಂತೀಯಾ? ಏನು? ಫ್ರೀಯಾಗಿ ಸಿಗುತ್ತಾ ಮಾವಿನ ಹಣ್ಣು? ಫ್ರೀಯಾಗಿ ಸಿಗುತ್ತೆ ಅಂದ್ರೆ ಕಾಂಪೌಂಡ್ ಹತ್ತದೇನ್ ಬಹಳ ಕಷ್ಟನಾ? ನಡೀರಿ, ನಾನ್ ಹತ್ತುತ್ತೀನಿ. ನಮ್ಮ ಅಮ್ಮಂಗೆ ಫ್ರೀಯಾಗಿ ಸಿಕ್ಕಿರೋ ಮಾವಿನ ಹಣ್ಣನ್ನು ತಗೊಂಡೋಗ್ ಕೊಡ್ತೀನಿ, ದುಡ್ಡನ್ನ ನಾನೇ ಉಳಿಸ್ಕೊಂತೀನಿ. ಸೂಪರ್ ಐಡಿಯಾ, ದುಡ್ಡು ಉಳಿಯುತ್ತೆ, ಮಾವಿನ ಹಣ್ಣನ್ನು ತಿನ್ಬೋದು. ನಡೀರಿ ನಡೀರಿ ಬೇಗ, ನಾನ್ ಕಾಂಪೌಂಡ್ ಹತ್ತಿ ಇಳಿದು ತುಂಬಾ ಮಾವಿನ ಹಣ್ಣು ಕಿತ್ಕೊಂಡು ನಿಮಗೂ ಕೊಡ್ತೀನಿ, ನಾನು ತಗೊಂಡೋಗ್ತೀನಿ. ಸರಿ, ಹಾಗಾದ್ರೆ ಫಾಲೋ ಮಾಡು ನಮ್ಮನ್ನ. ನೀನ್ ಸ್ವಲ್ಪ ಹೈಟಿಗೆ ಎತ್ತರ ಇಳಿತೀನಿ. ಅಪ್ಪ, ಹತ್ ಕುತ್ಕೊಂಡ ಕಣೆ ಚುಪ್ಪಿ. ಹುಷಾರಾಗಿ ಇಳಿದು ಮಾವಿನ ಹಣ್ಣನ್ನೆಲ್ಲ ಬೇಗ ಕಿತ್ತು ಬುಟ್ಟಿಗೆ ಹಾಕ್ಬಿಟ್ ಕೊಡು. ಸರಿ ಕಣೋ, ಆಯ್ತು. ಏ, ಮಾವಿನ ಹಣ್ಣೆಲ್ಲ ತುಂಬಾ ಬಿದ್ದಿದೆ ತಾನೆ? ಬೇಗ ಬೇಗ ಎಲ್ಲ ಹೆರಿಕೊಂಡು ಬುಟ್ಟಿ ಒಳಗಡೆ ಹಾಕೊಳ್ಳು. ಆಹಾ, ಎಲ್ಲ ಮಾವಿನ ಹಣ್ಣು ಕೆಳಗಡೆನೆ ಬಿದ್ದಿದೆ. ಇಲ್ಲಿ ಬಿದ್ದಿರೋ ಮಾವಿನ ಹಣ್ಣನ್ನೆಲ್ಲ ಬುಟ್ಟಿಗೆ ತುಂಬಿಕೊಂಡು ಬೇಗ ನಿಮಗೆ ಆ ಕಡೆ ಕೊಡ್ತೀನಿ. ಅದ್ರಲ್ಲಿ ಸಮ ಸಮ ಡಿವೈಡ್ ಮಾಡ್ಬೇಕು ಆಯ್ತಾ? ನನಗ್ ಅರ್ಧ, ನಿಮಗ್ ಅರ್ಧ. ನಾನ್ ಕಷ್ಟಪಟ್ಟಿರೋದಕ್ಕೆ ನನಗ್ ಒಂದ್ ಜಾಸ್ತಿ ಆಯ್ತಾ? ಚುಪ್ಪಿ, ಎಂತ ಅದೃಷ್ಟನೇ, ಇವನ್ ಸಿಕ್ಬಿಟ್ಟ. ಚೆನ್ನಾಗಿ ಕಾಂಪೌಂಡ್ ಒಳಗಡೆ ಇಳಿದು ಒಳ್ಳೊಳ್ಳೆ ಮಾವಿನ ಹಣ್ಣು ಕೊಡ್ತಾನೆ. ಇವತ್ತು ಗಜ್ಜಿ ಹತ್ರ ಮಾವಿನ ಹಣ್ಣಿನ ಗೊಜ್ಜು ಮಾಡ್ಕೊಂಡು ಚೆನ್ನಾಗಿ ತಿನ್ಬೇಕು. ನಂಗಂತೂ ಈಗ್ಲೇ ಬಾಯಲ್ಲಿ ನೀರ್ ಬರ್ತಿದೆ. ಇರು ಗಿರೀಶ, ಈಗ್ಲೇ ಖುಷಿ ಪಡ್ಬೇಡ. ಅವನ್ ಕೈಯಲ್ಲಿರೋ ಬುಟ್ಟಿ ನಮ್ ಕೈ ಸೇರ್ಲಿ, ಆಮೇಲೆ ಖುಷಿ ಪಡೋಣ. ಹ್ಮ್ ಹ್ಮ್, ಆಯ್ತು. ತಗೊಳ್ಳಿ, ಈ ಬುಟ್ಟಿನ ಆ ಕಡೆ ಇಳಿಸ್ಕೊಳ್ಳಿ. ಅಪ್ಪ, ಮಾವಿನ ಹಣ್ಣು ಏನೋ ಕೈಗೆ ಸಿಕ್ತು. ಚುಪ್ಪಿ, ಗಿರೀಶ, ಇವಾಗ ನಾನು ಇಲ್ಲಿಂದ ಹೇಗ್ ಕಾಂಪೌಂಡ್ ಹಾರಿ ಆ ಕಡೆಗೆ ಬರ್ಲಿ? ಸ್ವಲ್ಪ ಪ್ಲೀಸ್ ಕಣ್ರೋ, ದಾರ ಏನಾದ್ರೂ ಕೆಳಗಡೆ ಬಿಡಿ. ನಾನ್ ದಾರ ಇಟ್ಕೊಂಡು ಆ ಕಡೆಗೆ ಬರ್ತೀನಿ. ನನಗೊಬ್ನಿಗೆ ಕಾಂಪೌಂಡ್ ಹತ್ತಕ್ ಆಗಲ್ಲ ಕಣ್ರೋ. ಚುಪ್ಪಿ, ನಡಿಯೇ, ಇವಾಗ್ಲೇ ಹೋಗಿ ಅಲ್ಲೆಲ್ಲಿಂದನಾದ್ರೂ ದಾರ ಹುಡುಕೊಂಡ್ ಬರೋಣ. ಪಾಪ ಅವನೊಬ್ನಿಗೆ ಕಾಂಪೌಂಡ್ ಹತ್ತಕ್ ಬರಲ್ಲ. ಅವನಿಗೆ ದಾರ ಕೊಟ್ರೆ ಅವ್ನ್ ದಾರ ಇಟ್ಕೊಂಡು ಈ ಕಡೆಗೆ ಬರ್ತಾನೆ. ಬಾ, ಹುಡ್ಕೊಂಡ್ ಬರೋಣ. ಅಯ್ಯೋ ನಿನ್ನ, ಹೋಗೋ. ದಾರನೂ ಇಲ್ಲ, ಏನೂ ಇಲ್ಲ. ಸುಮ್ನೆ ಈ ಮಾವಿನ ಹಣ್ಣು ತಗೊಂಡು ಮನೆಗೆ ಹೋಗೋಣ. ಅವನು ದಾರ ಇಟ್ಕೊಂಡು ಈ ಕಡೆ ಎದ್ದು ಬಂದ್ರೆ ಅವನಿಗೆ ಅರ್ಧ ಶೇರ್ ಕೊಡ್ಬೇಕು. ಅರ್ಧ ಕೊಡೋದಲ್ದಲೆ ಒಂದ್ ಎಕ್ಸ್ಟ್ರಾ ಬೇರೆ ಕೊಡ್ಬೇಕಂತೆ. ನೀನೇನ್ ದಡ್ಡನ? ಅವನಿಗೆ ಮಾವಿನ ಹಣ್ಣು ಶೇರ್ ಮಾಡಕ್ಕೆ ಸಿಕ್ಕಿದ್ದು ನಮಗೆ ಅಂತ ಅನ್ಕೊಂಡು ಹೋಗ್ತಾ ಇರ್ಬೇಕು. <laughs> ಒಳ್ಳೆ ಐಡಿಯಾ ಹಂಗಾದ್ರೆ. ನಡಿ ನಡಿ, ಇವಾಗ್ಲೇ ಈ ಮಾವಿನ ಹಣ್ಣು ತಗೊಂಡು ಮನೆಗೆ ಹೋಗೋಣ. ನಾವಂತೂ ಇವಾಗ ಮನೆಗೆ ಹೋಗ್ತೀವಪ್ಪ, ಅವನಂತೂ ಅಲ್ಲೇ ಇರ್ಲಿ. ಬಾಯ್ ಕಣೋ ಮಹೇಶ, ನಾವ್ ಮನೆ ಕಡೆ ಹೊರಟ್ವಿ. ಹೆಂಗಾದ್ರೂ ಪ್ರಯತ್ನ ಮಾಡಿ ಮಾಡಿ ಕಾಂಪೌಂಡ್ ಇಂದ ಜಂಪ್ ಮಾಡಿ ಈ ಕಡೆ ಬಾ, ಆಯ್ತಾ? ನಮಗ್ ಅರ್ಜೆಂಟ್ ಆಗಿ ಮಾವಿನ ಹಣ್ಣಿನ ಗೊಜ್ಜು ಮಾಡಿಸ್ಕೊಂಡು ತಿನ್ಬೇಕು. ಇವಾಗ ದಾರ ಎಲ್ಲ ಹುಡ್ಕೋಷ್ಟು ಟೈಮ್ ಇಲ್ಲ, ಮನೆಗೆ ಹೋಗ್ತೀವಿ, ಬಾಯ್. ಅಯ್ಯೋ ನಿಮ್ಮ ದ್ರೋಹಿಗಳ, ನಿಮ್ ನಂಬಿಕೆಲಿ ನಾನ್ ಇಲ್ಲಿಗೆ ಇಳಿದು ಸಿಗಾಕೊಂಡ್ಬಿಟ್ಟೆ. <laughs> ನನ್ನನ್ನು ಇಳಿಸ್ರು. ನಮ್ಮಮ್ಮ ಮಾವಿನ ಹಣ್ಣು ತರಕ್ ಕಳ್ಸಿರೋದು. ಮಾವಿನ ಹಣ್ಣು ತಗೊಂಡೋಗಿಲ್ಲ ಅಂದ್ರೆ ನಮ್ಮಮ್ಮ ಸರಿ ಬೈಯುತ್ತೆ. ಟೈಮಿಗೆ ಕರೆಕ್ಟ್ ಆಗಿ ವಾಪಸ್ ಹೋಗ್ಲಿಲ್ಲ ಅಂದ್ರೆ ನನಗೆ ಗ್ರಾಚಾರ ಬಿಡಿಸುತ್ತೆ. ನನಗೆ ಹೆಂಗಾದ್ರೂ ಈ ಕಡೆಯಿಂದ ಆ ಕಡೆ ಕರ್ಕೊಳ್ರು, ನಾನ್ ಮನೆಗೆ ಹೋಗ್ಬೇಕು. ಇರಿ, ನಿಮ್ಮಿಬ್ರಿಗೂ ನಿಮ್ಮ ಮಾವನ ಹತ್ರ ಕಂಪ್ಲೇಂಟ್ ಮಾಡ್ತೀನಿ. ಈ ತೋಟದ ಓನರು ನಿಮ್ಮ ಮಾವ ಬರ್ಲಿ, ಅವ್ರ ಹತ್ರ ಹೇಳ್ತೀನಿ. ನೀವಿಬ್ರು ಸೇರ್ಕೊಂಡು ನನ್ನನ್ನ ಇಲ್ಲಿ ತೋಟದೊಳಗಡೆ ಇಳಿಸಿದ್ರಿ, ವಾಪಸ್ ಕರ್ಕೊಳ್ಳಿಲ್ಲ ಅಂತ ನಿಮ್ಮಿಬ್ರಿಗೂ ಕಂಪ್ಲೇಂಟ್ ಮಾಡ್ತೀನಿ, ಇರಿ. <laughs> ಮಹೇಶ, ಈ ತೋಟದ ಓನರು ನಮ್ಮ ಮಾವನೂ ಅಲ್ಲ, ನಮ್ಮ ತಾತನೂ ಅಲ್ಲ. ಅವ್ರು ಯಾರು ಅಂತ ನಮಗ್ ಗೊತ್ತೂ ಇಲ್ಲ. ಏನು? ನಿಮ್ಮ ಮಾವ ಅಲ್ವಾ? <laughs> ನಾವ್ ಮನೆಗೆ ಹೋಗ್ತೀವಿ. ತೋಟದ ಓನರ್ ಬಂದ್ರೆ ಚೆನ್ನಾಗ್ ಚಡ್ಡಿ ಬಿಚ್ಚಿ ನಿನ್ ಕುಂಡಿ ಕಿತ್ತೋಗಂಗ್ ಹೊಡಿತಾರೆ, ನೋಡ್ತಿರು. ನಾವ್ ಹೋಗ್ ಬರ್ತೀವಿ, ಬಾಯ್ ಬಾಯ್. ಅಯ್ಯೋ ದೇವ್ರೆ, ಇವಾಗ ನಾನು ಏನಾದ್ರೂ ಪ್ರಯತ್ನ ಮಾಡಿ ಈ ಕಾಂಪೌಂಡ್ ಇಂದ ಆಚೆ ಬರ್ಬೇಕು. ಇಲ್ಲಾಂದ್ರೆ ಇವರಿಬ್ರು ಸುಳ್ಳಿಗೆ ನಾನ್ ಸಿಗಾಕೊಂಡು, ಓನರ್, ಈ ತೋಟದ ಓನರ್ ಹತ್ರ ಸಿಗಾಕೊಂಡು ಸರಿ ಗ್ರಾಚಾರ ಬಿಡ್ಸೋ ತರ ಹೊಡ್ಸ್ಕೊಂತೀನಿ. ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಈ ಮರದ ಕೊಂಬೆನೆ ಮುರಿದು ಈ ಕಾಂಪೌಂಡ್ ಹತ್ರ ಇಟ್ಟು ಅದ್ರ ಮೇಲೆ ಹತ್ಕೊಂಡು ಹೆಂಗಾದ್ರೂ ಕಾಂಪೌಂಡ್ ದಾಟ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ. ಇಲ್ಲಾಂದ್ರೆ ಇವ್ರು ನನ್ನನ್ನು ಮರಕ್ಕೆ ಕಟ್ಟಿ ಹೊಡೆದಾಕ್ಬಿಡ್ತಾರೆ. ಮಾವಿನ ಹಣ್ಣು ಬೇಡ, ಏನು ಬೇಡ, ಇಲ್ಲಿಂದ ಎಸ್ಕೇಪ್ ಆದ್ರೆ ಸಾಕು. ಅಂಗಡಿಲಾದ್ರೂ ದುಡ್ಡು ಕೊಟ್ಟು ತಗೊಂಡು ಹೋಗ್ಬೋದು. <laughs> ಹೋಗೋದ್ರ ಜೊತೆಗೆ ಒಂದ್ ಮೂರ್ ಮಾವಿನ ಹಣ್ಣು ಇಲ್ಲಿ ಬಿದ್ದಿರೋನಾದ್ರೂ ಪಾಕೆಟಿಗೆ ತುಂಬ್ಕೊಂಡು ಹೋಗ್ತೀನಿ. ನಡಿಯೋ ಗಿರೀಶ, ಮನೆಗೆ ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಐಡಿಯಾ ಹೆಂಗಿತ್ತು? ಮಾವಿನ ಹಣ್ಣು ಸಿಕ್ತು ಫುಲ್ ಬುಟ್ಟಿ ತುಂಬಾ. ಇದನ್ನ ಅವನಿಗೆ 50% ಶೇರು ಕೊಡೋದ್ ಬೇಡ, ಎಲ್ಲ ನಮ್ದೆ. ತಗೊಂಡೋಗ್ ಚೆನ್ನಾಗಿ ತಿಂದು ಜಮಾಯಿಸ್ಬಿಡ್ತೀವಿ. ನಾನು, ಗಿರೀಶ ಮಾವಿನ ಹಣ್ಣಿನ ಗೊಜ್ಜು ಕೂಡ ಮಾಡಿಸ್ಕೊಂಡು ತಿಂತೀವಿ. ಹೇಗೂ ಜಾಸ್ತಿ ಮಾವಿನ ಹಣ್ಣು ಸಿಕ್ಕಿದೆಯಲ್ಲ, ಇದ್ರ ಮಿಲ್ಕ್ ಶೇಕು, ಜ್ಯೂಸು, ಐಸ್ ಕ್ರೀಮ್ ಎಲ್ಲ ಮಾಡ್ಕೊಂಡು ತಿನ್ಬೋದು. ಮಾವಿನ ಹಣ್ಣಲ್ಲಂತೂ ತುಂಬಾ ವೆರೈಟಿ ಮಾಡ್ಕೊಂಡು ತಿನ್ಬೋದು. ಈ ಸೀಸನ್ ಅಲ್ಲಿ ನಾವು ಐಸ್ ಕ್ರೀಮ್ ಮಾಡ್ಕೊಂಡು ತಿಂದ್ವಿ, ಗೊಜ್ಜು, ಜ್ಯೂಸು ಎಲ್ಲ ಮಾಡ್ಕೊಂಡು ಕುಡಿದ್ವಿ. ನೀವು ಕೂಡ ಮಾವಿನ ಹಣ್ಣಲ್ಲಿ ಏನೇನು ವೆರೈಟಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಬೆಲ್ ಬಟನ್ ಕೂಡ ಒತ್ತಿ, ನೆಕ್ಸ್ಟ್ ವಿಡಿಯೋ ಬಂದಾಗ ನೋಟಿಫಿಕೇಶನ್ ಬರುತ್ತೆ. ಬಾಯ್ ಬಾಯ್, ನಾಳೆ ಸಿಗೋಣ ಫ್ರೆಂಡ್ಸ್. Thank you.